ಏನ್ ಭೀ ಮಾಡ್ರಿ, ಕಣ್ ನಾವು ಕಣ್ ತೆರೆದು ಏನ್ ಮಾಡ್ತೀವಿ ಅದು ಕಣ್ಣು ಮುಚ್ಚಿ ಮಾಡ್ತಾರೆ.
ನಾವ್ ಏನ್ ಕೆಲಸ ಕೊಟ್ಟಿವಿ ಅದು ಮಾಡ್ತಾರೆ ಕಣ್ಮ.
ಅದು ಈಸಿಯಾಗಿ ಮಾಡ್ತಾರೆ.
ಹಾ ಹಾ
ಆಕ್ಟಿವ್ ಆದ್ರು ಆಕ್ಟಿವ್ ಆದ್ರು ಪ್ರತಿಯೊಂದು ನಾವ್ ಏನೇ ಹೇಳ್ಬೇಕಾದ್ರೂ ಅವ್ರು ನಮ್ಕಿನ ಮುಂಚೆಕ್ಕೆ ಮಾಡ್ಲತ್ತರು.
ಮೈಕ್
ನೋಡು,
ಸುದೀಪ್.
ನೋಡ್ಬೋದು ನೀವು ಏನದ ನಿಮಗ್ ತೋರ್ಸ್ಲತ್ತೀನಿ ನೋಡ್ರಿ ನೀವು.
ನವಿಲು.
ಇನ್ನೊಂದ್ಸರಿ ನಂಬರ್,
ಆ ಕಡೆ ಅವ್ನು ಕರಿತೀವಿ ಸರ್, ನೋಟ್ ಅವ್ನು ಕರಿತೀವಿ.
ಎಂತ ಇದು ರೀ?
Note number
Nine nine four three one four nine.
One zero two zero two zero
one zero ನೋಡ್ಬೋದು ನೀವು ಎಷ್ಟು ಸೂಕ್ಷ್ಮ ಅದು ಇದು ನನಗೆ ಕಣ್ಣಿಗೆ ಕಾಣಲಿಲ್ಲ. ಸೊ ಆ ಹುಡುಗ ಹೇಳತ್ತನ. ಇನ್ನೊಂದು ನಂಬರ್ ಹೇಳಿ, ಏನದ? One zero two zero.
two zero
So ಇದು ಕರೆಕ್ಟು.
ಕಂಫರ್ಟ್ ಅದ್ರಿ.
ಯಾವ ಕಲರ್ ಅದು?
ಕಲರ್
ಬ್ಲೂ.
ಬ್ಲೂ. ಹಾಂ, ಪಕ್ಕ.
ಹೆಸರು ಕೂಡ ಐಡೆಂಟಿಫೈ ಮಾಡ್ದ. ಅಂದರೆ ಅದ್ರ ಇನ್ನೂ ಹತ್ರನೂ ಒಯ್ದಿಲ್ಲ, ಕೈಯಾಗ ಹಿಡ್ದೂ ಇಲ್ಲ.
ಹಾಂ, ಸ್ಕ್ಯಾನ್ ಮಾಡೋದು.
ಅದು ತಾನಾಗೆ ಕೈ ಕೈಯಲ್ಲೇ ಸ್ಕ್ಯಾನ್ ಆಗ್ತದೆ, ಹಣೆಯಲ್ಲಿ ಸ್ಕ್ಯಾನ್ ಆಗುತ್ತೆ.
ಹಾಂ,
ಅಂದರೆ ಅವರಲ್ಲಿ ಕೆಲವೊಂದು ನಾಡಿಗಳು ಓಪನ್ ಆಗಿಬಿಟ್ಟವ ಅಂತ ಅರ್ಥ ಆಗ್ತದೆ ಸರ್.
ಅಂದ್ರೆ ನಾವು ಯಾವಾಗ ತಯಾರಿಯಾಗಿರ್ತೀವಿ ಅವಾಗ ರೆಡಿಯಾಗಿರ್ತದೆ.
ಹಾಂ, ರೆಡಿ ಆಗಿರ್ತದೆ.
ಹಾಂ, ಯಾವಾಗೂ ರೆಡಿ. ಅದು ಕಣ್ ಕಟ್ಟಿದ್ರೆ ಓಪನ್
ಯಾವ ಹರ್ ಟೈಮ್ ರೆಡಿ ಇರ್ತದೆ ಅವ್ರ.
ಸ್ಕ್ಯಾನ್ ಮಾಡ್ಕೊಳತ್ತಾನ ಈಗ.
ಸರಿ ಮಾಡ್ಕೊ.
ಸ್ಕ್ಯಾನ್ ಮಾಡಿ ಆ ವಸ್ತು ಒಂದು ಜಾಗದೊಳಗೆ ಇಟ್ಟು ಬಂದಿದ್ದು
ಏನು ಇಟ್ಟಿಲ್ಲ ಹೋಗುತ್ತೆ.
ನೋಡ್ರಿ. ಅಕ್ಯುರೇಟಾಗಿ ನಾ ಇಟ್ಟಿದ್ದ ನೋಟ್ಬುಕ್ಕೆ ಹುಡ್ಕೊಂಡು ಬಂದಾನ. ಬರ್ರಿ ನೆಕ್ಸ್ಟ್ ಇನ್ನ ಇಬ್ಬರು ಅದಾರ, ಇಬ್ರಿ ಇಬ್ರಿಗೆ ತೋರಿಸ್ತೀನಂತ.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು.
ಮಹಾಭಾರತದೊಳಗ ಗಾಂಧಾರಿ ತನ್ನ ಗಂಡ ಕುರುಡನಾಗಿರೋದ್ರಿಂದ ತಾನೂ ಕೂಡ ಕಣ್ಣಿದ್ದು ಕುರುಡಳಾಗಿದ್ಲು. ಆ ವಿದ್ಯೆಯನ್ನ ನಾವು ಗಾಂಧಾರಿ ವಿದ್ಯೆ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಮೂರು ಆ ಸಣ್ಣ ಸಣ್ಣ ಮಕ್ಕಳು ಈ ಗಾಂಧಾರಿ ವಿದ್ಯೆಯನ್ನ ಕಲ್ತಿದಾರ. ಕಣ್ಣಿಗೆ ಬಟ್ಟಿ ಕಟ್ಕೊಂಡು ನಾವ್ ಏನ್ ಹೇಳ್ತೀವಿ ಅದನ್ನ ಕೆಲಸ ಮಾಡ್ತಾರ, ಅದು ಪರ್ಫೆಕ್ಟ್ ಆಗಿ ಮಾಡ್ತಾರ. ಸೊ ಅವ್ರು ಯಾರು, ಅವ್ರ ಪರಿಚಯನ ಮಾಡಿಸ್ತೀನಂತ. ಬರೀ ನಾ ಇವತ್ತು ಬಂದಿರುವಂತದ್ದು ಚಿಂಚೋಳಿ ಒಂದು ನಗರದ ಆ, ರಾಚೋಟಿ ಫ್ಯಾಮಿಲಿಗೆ ಬಂದೀನಿ. ಸೊ ಬರ್ರಿ ಅವ್ರ ಬಗ್ಗೆ ಪರಿಚಯ ಮಾಡಿಸ್ತಾ ಅವ್ರು ಯಾವ ರೀತಿಯಾಗಿ ಏನೆಲ್ಲ ಕೆಲಸ ಮಾಡ್ತಾರಂತ ನೋಡೋಣಂತ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವರು ಇವರು ಮಲ್ಲು ರಾಚೋಟಿ ಅಂತ. ಸೊ ಇವರ ಧರ್ಮಪತ್ನಿ ವಿಜಯಲಕ್ಷ್ಮಿ ರಾಚೋಟಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇದು ಗಾಂಧಾರಿ ವಿದ್ಯೆ ಈ ಮಕ್ಳಿಗೆ ಕಲಿಸ್ಬೇಕು ಅಂತ ನಿಮ್ಗೆ ಯಾವಾಗ ಅನ್ಸಿದ್ದು, ಯಾಕೆ ಇದು ಕಲಿಸ್ಬೇಕಂತ, ಇದ್ರದ್ದು ಏನಾದ್ರೂ ಒಂದು ಹಿನ್ನೆಲೆ ಇರ್ತದಲ್ಲ?
ಸರ್, ಇದು ಆ್ಯಕ್ಚುಲಿ ಎರಡು ಮೂರು ವರ್ಷದ ಹಿಂದೆ ನಮ್ಮ ಯೋಗ ಗುರು ಇದ್ದರು, ಬಳ್ಳಾರಿ ಮಂಜುನಾಥ್ ಗುರೂಜಿ ಅಂತೇಳಿ.
ಹಾಂ
ಅವ್ರ ಹತ್ರ ನಾವು ಯೋಗ ಕಲಿತಾ ಇದ್ದೀವಿ.
ಹಾಂ
ಅವರು ಗಾಂಧಾರಿ ವಿದ್ಯೆ ಕಲಿಸ್ತಿದ್ರು.
ಹಾಂ
ಅಲ್ಲಿ ನೋಡಿದೇವೆ, ಒಂಥರ ನಮ್ಗೆ ಚಮತ್ಕಾರ ಅನಿಸ್ತು ಗಾಂಧಾರಿ ವಿದ್ಯೆ ಅಂದ್ರೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಾವು ಯಾವ ಥರ ಕಣ್ಣು ತೆರೆದು ಮಾಡ್ಲಕ್ಕಾಗ್ಲಾರ್ದು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮಾಡ್ತಿದ್ರು ಹುಡುಗರು.
ಹಾಂ
ಅದು ನೋಡಿ ನಮಗೂ ನಮ್ಮ ಹುಡುಗರಿಗೆ ನಮ್ಮ ಚಿಂಚೋಳಿ ಗುಲ್ಬರ್ಗ ಡಿಸ್ಟಿಕ್ದಾಗ ಯಾರೂ ಇಲ್ಲ, ನಾವು ಕಲಿಸ್ಬೇಕಂತೇಳಿ ನಮಗೊಂದು ಕಲಿಸ್ಬೇಕಂತ ಅನಿಸ್ತು.
ಹಾಂ ಹಾಂ
ಅದಕ್ಕೆ ಅದೇ ಥರ ನಾವು ಬಳ್ಳಾರಿ ಮಂಜುನಾಥ್ ಕೊಟ್ಟೂರು ಮ ಕೊಟ್ಟೂರು ಅಂತ ಹೇಳೋದು ಅಲ್ಲಿ ಕಲಿಸ್ದೇವೆ.
ಹಾಂ
ಅಲ್ಲಿ ಹತ್ತು ದಿನ ಕಲಿಸ್ತಾರೆ ರೀ.
ಹತ್ತು ದಿನ
ಹತ್ತು ದಿನ ಗಾಂಧಾರಿ ವಿದ್ಯೆ ಕಲಿಸ್ತಾರೆ.
ಹಾಂ
ಅದಾದ್ಮೇಲೆ ಮನ್ಯಾಗ ನಾವು ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಮನ್ಯಾಗ ಪ್ರಾಕ್ಟೀಸ್ ಮಾಡ್ತೀವಿ.
ಹಾಂ
ಪ್ರಾಕ್ಟೀಸ್ ಮಾಡಿ ನಮ್ಮ ಹುಡುಗರು ಈಗ ನೀವು ಏನು ಭೀ ಮಾಡಿರಿ, ಕಣ್ಣು ನಾವು ಕಣ್ಣು ತೆರೆದು ಏನು ಮಾಡ್ತೀವಿ ಅವ್ರು ಕಣ್ಣು ಮುಚ್ಚಿ ಮಾಡ್ತಾರೆ.
ಹಾಂ ಹಾಂ
ನೀವು ಕ್ರಿಕೆಟ್ ಆಡ್ತಾರೆ, ಕ್ಯಾರಮ್ ಆಡ್ತಾರೆ, ಸೂಜಿ ದಾರ ಪೋಣಿಸ್ತಾರೆ, ಸೈಕಲ್ ಆಡಿಸ್ತಾರೆ, ಇಸಲು ಆಡ್ತಾರೆ, ಆಯಿತು ಡ್ರಾಯಿಂಗ್ ಇಳಿಸ್ತಾರೆ, ಯಾವುದು ಅದು ಈಸಿಯಾಗಿ ಮಾಡ್ತಾರೆ.
ಹಾಂ ಹಾಂ ನಾವು ಏನು ಕೆಲಸ ಕೊಟ್ಟಿವಿ ಅದು ಮಾಡ್ತಾರೆ ಕಣಮ್ಮ. ಹಾಂ, ಈ ಒಂದು ಗಾಂಧಾರಿ ವಿದ್ಯೆ ಆ, ಕಲ್ಸೋಕ್ಕಿಂತ ಮುಂಚೆ ಎಲ್ಲಾದ್ರೂ ನೋಡಿದ್ರೆ ನೀವು?
ಅದೇ ನಾವು ಅಲ್ಲೇ ಬಳ್ಳಾರಿದಾಗೆ ನೋಡಿದೇವೆ ರೀ. ನಮ್ಮ ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್ನಾಗ ಯಾರೂ ಇದ್ದಿದ್ದಿಲ್ಲ ಆ ಥರ.
ಹಾಂ, ಈಗ ಅಂದ್ರೆ ನಿಮಗೆ ಕಲಿಸ್ಬೇಕು ಅಂತ ಆಸಕ್ತಿ ಬಂದಿದ್ದು ಯಾಕ?
ಅಂದ್ರೆ ಒಂಥರ ಸುಮ್ಮ ಮುಂದೆ ಮುಂದಿನ ಭವಿಷ್ಯದಾಗ ಈಗ ಏನು ಹೇಳೋಕ್ಕಾಗಲ್ಲ. ಈಗ ಈಗ ಹುಡುಗರಿಗೆ ಒಂದೊಂದು ಥರ ಕಣ್ಣು ಹೋಗ್ಬೋದು, ಮುಂದೆ ಏನೇ ಆಗ್ಬೋದು.
ಹಾಂ ಹಾಂ
ಆದ್ರೂ ಕೂಡ ಅವರು ನೆನ್ಪು ನೆನಪಿನ ಶಕ್ತಿ ಹೆಚ್ಚಿಗೆ ಆಗ್ತಾ ಇದ್ರಿಂದ ಗಾಂಧಾರಿ ವಿದ್ಯೆಯಿಂದ ನೆನಪಿನ ಶಕ್ತಿ ಹೆಚ್ಚಾಗ್ತದೆ.
ಹಾಂ
ಕಣ್ಣು ಮೂರನೇ ದೃಷ್ಟಿ ಅಂದ್ರೆ ಸೂರ್ಯಗೆ ಹೆಂಗೆ ಮೂರನೇ ಕಣ್ಣು ಇರ್ತಾವಲ್ಲ, ಅವ್ರಿಗೂ ಮೈ ತುಂಬ ಕಣ್ಣು ಇರ್ತಾವ್ರಿ.
ಹೌದು. ಹಾಂ
ನೀವು ನಾವು ಏನು ಹಿಂದೆ ಏನಾರ ಇಟ್ರು ಹೇಳ್ತಾರ, ಮುಂದೆ ಏನಾರ ಇಟ್ರು ಹೇಳ್ತಾರೆ, ಪಕ್ಕಕ್ಕೆ ಏನಾರ ಇಟ್ರು ಹೇಳ್ತಾರೆ, ಕೈದಾಗೂ ಹೇಳ್ತಾರ, ಹಣಿದಾಗೂ ಹೇಳ್ತಾರ, ಹಿಂದೂ ಹೇಳ್ತಾರೆ.
ಹಾಂ ಹಾಂ ಹಾಂ
ಪ್ರತಿ ಅವ್ರ ಅವ್ರ ಸುತ್ತ ನೀವು ಏನು ಮಾಡ್ರಿ, ಏನ್ ಮಾಡಿದ್ರು ಅವ್ರು ಹೇಳ್ತಾರೆ.
ಹಾಂ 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 ಇದು ಆ್ಯಕ್ಚುಲಿ ಗಾಂಧಾರಿ ವಿದ್ಯೆ ಅಂತಂದ್ರ ಒಟ್ಟು ಏಳು ಚಕ್ರಗಳನ್ನು ಓಪನ್ ಆಗ್ತಾವ ಅಂತ ಕೇಳಿದ್ವಿ.
ಅಷ್ಟು ಆಕ್ಟಿವ್ ಅವ್ರು. ಹಾ, ಓಪನ್ ಆಗ್ತದೆ.
ಈ ಏಳು ಚಕ್ರಗಳನ್ನು ಓಪನ್ ಆಗಿ ಮತ್ತು ನಮ್ಮ ಏನು ಎಪ್ಪತ್ತೆರಡು ನಾಡಿ ಒಳಗೆ ಕೆಲವು ನಾಡಿಗಳನ್ನು ಬಳಸ್ಕೊಂಡು ಈ ವಿದ್ಯೆ ಕಲಿತಾರ. ಈ ಸೊ ಅದು ಯಾವ ರೀತಿಯಾಗಿ ನಿಮ್ಮ ಮಕ್ಕಳ ಮ್ಯಾಗ ಆರಂಭದೊಳಗೆ ಅದು ವರ್ಕೌಟ್ ಆಗ್ತಾ ಬಂತು?
ಕಲ್ತ್ರಪ್ಲೇನೆ ಫಸ್ಟ್ ನೋಡ್ರಿ ಸರ್, ಅವರು ಮೊದಲು ಓದ್ಲಕ್ಕ ಡಲ್ ಇದ್ದರು ಸ್ಟಡಿದಾಗ.
ಹ್ಮ್ ಹ್ಮ್
ಈಗ ಕಲ್ತ ಮೇಲೆ ಸ್ಟಡಿದಾಗ ಸರಿಯಾಗಿ ಮಾರ್ಕ್ಸ್ ತೊಗೊಳತ್ತದ ಒಂದನೇದು.
ಹ್ಮ್ ಹ್ಮ್
ಎರಡನೇದು ನಮ್ಗೆ ಏನಾರ ಅವ್ರ ನೆನಪಿನ ಶಕ್ತಿ ಕಮ್ಮಿ ಇತ್ತು ರೀ, ನೆನಪಿನ ಶಕ್ತಿನೂ ಜಾಸ್ತಿ ಐತ್ರಿ.
ಹಾಂ ಹಾಂ ಹಾಂ
ಆಯ್ತು, ಮೂರನೇದು ಏನದಪ್ಪ ಅಂದ್ರೆ ಅವ್ರ ಆಕ್ಟಿವಿಟಿ ಅಂದ್ರೆ ಮೊದಲು ಸುಸ್ತು ಏನು ಏನು ಜಾಸ್ತಿ ಇದು ಇದ್ದಿದ್ದಿಲ್ಲ.
ಹಾ, ಒಂಥರ ಇನ್ ಇನ್ಆಕ್ಟಿವ್ ಅಂತಾರಲ್ರಿ.
ಹಾಂ ಹಾಂ ಇನ್ಆಕ್ಟಿವ್ ಆಕ್ಟಿವ್ ಆದ್ರು ರೀ.
ಹಾ ಹಾ
ಆಕ್ಟಿವ್ ಆದ್ರು ಪ್ರತಿಯೊಂದು ನಾವು ಏನೇ ಹೇಳ್ಬೇಕಾದ್ರೂ ಅವ್ರು ನಮ್ಕಿನ ಮುಂಚೆಗೆ ಮಾಡ್ಲತ್ತರು.
ಹಾ ಹಾ
ಆ ಥರ ಒಂಥರ ಆಕ್ಟಿವ್ ಆದ್ರು.
ಹಾ
ಅಂದ್ರೆ Gaandhari Vidya ಒಂಥರ ಹುಡುಗರಿಗೆ ಭಾಳ ಒಳ್ಳೇದೇ ಅದಂತ ನಂಗೆ ಅನಿಸ್ತದೆ.
ಹಾ ಹಾ ಮೇಡಮ್ ಅವರೇ, ನಿಮಗೆ ಯಾವ ರೀತಿ ಇಂಟ್ರೆಸ್ಟ್ ಬಂತ್ರಿ ನಮ್ಮ ಮಗನಿಗೂ ಕಲಿಸ್ಬೇಕು ಅಂತ ಹಿಂಗೆ ಏನಾದ್ರು?
ಅಂದರೆ ಅದರಿಂದ ಸರಿಯಾಗದ ಅಂತ ಅಂದ್ರು ರೀ.
ಹಾ
ಆ ಸಲುವಾಗಿ ಇದು ನೋಡಮ್ಮಿ, ಅದ್ರ ಬಗ್ಗೆ ಎಲ್ಲ ನಮ್ಮ ಹುಡುಗರು ಸ್ವಲ್ಪ ಕಲ್ಸ್ರೆ ಹೆಂಗೆ ಇದಾಗ್ತದೆ ಅಂತ.
ಹಾ ಇಲ್ಲಿ ಕೈ ಹಿಡ್ಕೊರಿ. ಹಾ
ಅದಕ್ಕೆ ಇವ್ರು ನಮ್ಮ ನಮ್ಮ ನಾದಿನಿ ಮಕ್ಕಳು ಇಬ್ಬರು ಬಂದಿರು, ಹೆಂಗೆ ಅವ್ರಿಬ್ರು ಜೋಡಿ ಅದಾರಲ್ಲ, ನಮ್ಮ ಹುಡುಗನ ಕಲ್ಸಮ್ಮ, ಅದರಿಂದ ಮುಂದೆ ನೆನಪಿನ ಶಕ್ತಿ ಆಯ್ತು.
ಹಾ ಹಾ
ಓದೋದು ಜರ ನೆನಪಿನ ಶಕ್ತಿ ಕಮ್ಮಿ ಇತ್ತು ಹುಡುಗರು.
ಹಾ
ಅದು ಗಾಂಧಾರಿ ವಿದ್ಯೆಗೆ ಹೋಗಿ ಬಂದಿದ್ಮೇಲೆ ನೆನಪಿನ ಶಕ್ತಿನೂ ಜಾಸ್ತಿ ಆಗ್ಯದ.
ಹಾ ಹಾ ಹಾ
ಇವಾಗ ಸ್ವಲ್ಪ ಮರೆಯಲಾಗೇನ್ರಿ ಇಲ್ಲಿ ಓದಿದೆಲ್ಲ ನಮ್ಮ ಹುಡುಗರು.
ಹಾ ಈಗ ಕೆಲವೊಬ್ರು ಮಕ್ಕಳಿಗೆ ಏನಂತಂದ್ರೆ ಏನೇನೋ ಕಲಿಸ್ಬೇಕು, ನಾ ಸ್ಪೋರ್ಟ್ಸ್ನಾಗ ಒಯ್ಬೇಕು ಅಥವಾ ನಾ ಏನೋ ಮಾಡಿಸ್ಬೇಕು ಅಂತಂದಿರ್ತಾರೆ.
ಹ್ಞೂ
ಸೊ ಈ Gaandhari Vidya ಕಲ್ತ್ ಕಲ್ತಿದ್ರ ನಿಮ್ಮ ಮಕ್ಕಳಿಗೆ ಮತ್ ಮುಂದೆ ಏನೇನ್ ಮಾಡ್ಬೋದು ಅಂತ ನಿಮ್ಗೆ ಏನಾದ್ರು ಅನ್ಸ?
ಸ್ವಿಮ್ಮಿಂಗ್ ಪೂಲು ಸರಿಯಾಗಿ ಆಡ್ಲತ್ತಾರ.
ಹಾ
ಅಲ್ಲಿಗೆ ಹೋಗಿ ಬಂದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ಕಣ್ ಕಟ್ಕೊಂಡೇ ಯಾವ ಬಿಡ್ತೀವಲ್ರಿ, ಪೂರ ಕೊನೆಗೆ ಹೋಗಿ ಬರ್ತಾನೆ, ಒಳಗೆ ನೀರಿನಾಗ ಹೋಗಿ ಬರ್ತಾನೆ, ಕಣ್ಣು ಮುಚ್ಕೊಂಡು ಹೋಗ್ತಾನೆ, ಕಣ್ಣು ತೆರ್ಕೊಂಡು ಹೋಗ್ತಾನೆ.
ಹಾ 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 ಹಾ
ಆಯ್ತು, ನಾವು ಯಾವ ಜಾಗಕ್ಕೆ ಬಿಡ್ತೀವಲ್ರಿ ಆ ಜಾಗದಲ್ಲಿ ಕಣ್ಣು ಮುಚ್ಕೊಂಡು ಕಟ್ಬಿಟ್ಟೇವಂದ್ರೆ ಆ ಜಾಗಕ್ಕೆ ಬಂದು ರೀಚ್ ಆಗ್ತಾನೆ.
ಹಾ
ಆಯ್ತು, ನಾವು ಏನಾರ ಬಾಲ್ ಅದು ಮುಚ್ಚಿಟ್ಟೇವೆ ಅನ್ಕೋ ಅದು ಬಾಲ್ನ ಹುಡ್ಕೊಂಡು ಬಂದು ನಮ್ಮ ಕೈಯಾಗ ಹಾಕೊಡ್ತಾನೆ.
ಹಾ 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 ತಂದು ಕೊಡ್ತಾನ್ರಿ. ಅಂದ್ರ ಯಾವ ವಸ್ತು ಏನೇ ಮನ್ಯಾಗ ಇಟ್ರು ಅದು ತಂದು ಕೊಡಪ್ಲೆ ಅದನ್ರಿ.
ಹಾಂ,
ಹಾ ಹಾ ಹಾ
ಪೂರ ಪರ್ಫೆಕ್ಟ್ ಆಗ್ಯದ ಅದೆಲ್ಲ. ಅದರಿಂದ ಮೂವರು ಹುಡುಗರು ಪರ್ಫೆಕ್ಟ್ ಆಗ್ಯಾರ.
ಹಾ ಸೊ ಈಗ ಸ್ನೇಹಿತರೆ, ಒಟ್ಟು ಮೂರು ಜನ ಹುಡುಗರು ಅದಾರ.
ಏನು ಭೀ ನಾವು
ನಿನ್ನ ಹೆಸರೇನು?
ಪ್ರತೀಕ್.
ಪ್ರತೀಕ್.
ಗುರುಗಳು
ನಿನ್ನ ಹೆಸರು?
ಗುರುದತ್ತ.
ಗುರುದತ್ತ. ಇಲ್ಲೊಬ್ಬ ಅದ ನೋಡ್ರಿ,
ಹೆಚ್ಚಿನ.
ಪ್ರಜ್ವಲ್.
ಪ್ರಜ್ವಲ್. ಈ ಮೂರು ಹುಡುಗರು ನಿಮ್ಮ ಎದುರ ಕಣ್ಣಿಗೆ ಬಟ್ಟಿ ಕಟ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೂ ಅದು ಮಾಡಿ ತೋರಿಸ್ತಾರ. ಈಗ ಹೇಳಿದ್ರಲ್ಲ ಅವರ ಪೋಷಕರು, ಆ ಡ್ರಾಯಿಂಗ್ ಮಾಡ್ತಾರ, ಸ್ವಿಮ್ಮಿಂಗ್ ಮಾಡ್ತಾರ, ಸೈಕಲ್ ನಡೆಸ್ತಾರ, ಕ್ಯಾರಮ್ ಆಡ್ತಾರ. ಸೊ ಇನ್ನಿತ್ರ ಇನ್ನಿತ್ರ ಏನೇನು ಮಾಡ್ಬೇಕು ಅದನ್ನೆಲ್ಲ ನಿಮ್ ಎದುರು ಮಾಡಿ ತೋರಿಸ್ತಾರಂತ. ಸೊ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣಂತ. ಈ Gaandhari Vidya ಮತ್ತೆ ಕ್ರಿಕೆಟ್ನು ಆಡ್ತಾರ, ಅದನ್ನು ನೋಡೋಣಂತ. ರೆಡಿ ಏನ್ರಪ್ಪ? ಪ್ರತೀಕ, ಗುರು, ಪ್ರಜ್ವಲ್. ಸೊ ಸ್ನೇಹಿತರೆ ನೋಡ್ಬೋದು ನೀವು, ಅವರು ಮೂರು ಜನದ ಕೈಯಾಗ ನಾವು ಬಟ್ಟೆ ಕೊಟ್ಟಿವಿ, ನಿಮ್ಮೆದುರೇ ಮಾಡಿ ತೋರಿಸ್ತಾರ. ಇಲ್ಲಿ ಏನೂ ಇಲ್ಲ, ನೀವು ನೋಡ್ಬೋದು. ಈ ಬಟ್ಟೆ ಒಳಗೆ ಏನೂ ಇಲ್ಲ, ಆ ಥರದ ಏನೋ ಒಂದು ಡಿವೈಸು ಈ ಥರದ್ದು ಏನೂ ಇಲ್ಲ. ಪ್ರತಿಯೊಂದು ಮೂರು ಜನ ಕೈಯೊಳಗೆ ಏನು ಕೊಟ್ಟಿವಲ್ಲ, ಒಂದು ವೈಟ್ ಬಟ್ಟೆ ಕೊಟ್ಟಿವಿ. ಸೊ ಈ ಬಟ್ಟೆ ಕಣ್ಣಿಗೆ ಕಟ್ಕೊಂಡು ಅವ್ರ ಏನೇನ್ ಮಾಡ್ಬೇಕಂತ ಹೇಳ್ತೀವಿ ಅದನ್ನ ಮಾಡ್ತಾರ. ನಿಮ್ಮೆದ್ರ ನೀವು ನೋಡ್ಬೋದು. ಸೊ ಕಟ್ಕೋರ್ ನಿಮ್ ಕಣ್ಣಿಗೆ
ಕಟ್ಲಿ ನೀವು ನುಗ್ಗೋದು.
ಸರಿ, ಟೈಟ್ ಕಟ್.
ಕಟ್ಲಿ.
ಪ್ರತೀಕ ಅದು ಸುಮ್ಮ ತಳ ಬಿಡೋದು.
ಅವ್ರು ಏನ್ ಮಾಡೋದು ಪರ್ಫೆಕ್ಟ್ ಆಗೋದು ಬೆಳಗ್ಗೆ ನೋಡ್ತೀನಿ.
ಹಾ,
ನಾನು ಅದನ್ನು ತಿಳ್ಕೊಂಡ ಬಟ್ಟಿ ಕಟ್ಕೊಂಡು ಮಾಡಿದ್ರು ಇದೆ ಅಂತ.
ಸಾಕಿರ್ಲಿ,
ಕೆಲ ಬೋರ್ಡ್ ಆಡೋದು ಕಟ್ಕೊಂಡು ನೋಡಿದ್ರೆ ಪರ್ಫೆಕ್ಟ್.
ಅದು ಇರ್ಲಿ ಇರ್ಲ.
ಕಟ್ಟಿ ಸರಿಯಾಗಿ ಕಟ್ಕೊಂಡಿದ್ರು.
ಚಂದ ಕಟ್ಕೊಂಡಿಲ್ಲ.
ಕಾಣ್ಲತ್ತದ? ಹ್ಮ್, ಸಾಕ?
ಟೈಟ್ ಮಾಡ್ರಿ ಸ್ವಲ್ಪ ಜಾಸ್ತಿ ಟೈಟ್.
ಹಾ
ಹ್ಮ್,
ಆ ಬುಡುಗು ಈ ಉಲ್ಟಾ
ಹಾ
ಕಾಣತ್ತದ ಈಗ?
ಇಲ್ಲ,
ಒಂದು ನಿಮಿಷ.
ಕಣ್ಣಿಗೆ ಇಷ್ಟ ಬರ್ತಾವ.
ಕಣ್ಣಿಗೆ
ಹ್ಮ್ ಅಸಲಿಂದ ಈ ತರ ಈಟ್ ಇರ್ತದ ಅದು. ಈಟ್
ಇಲ್ಲಿ ಕೆಳಗೆ ಲೂಸ್ ಆಗ್ಬಾರ್ದು.
ಹ್ಞೂ, ಕೆಳಗೆ
ಅಲ್ಲಿ ಲೂಸ್ ಆಗ್ಬಾರ್ದಪ್ಪ,
ಟೈಟ್ ಕಟ್ಟೋಣ.
ಹ್ಮ್
ಸ್ವಲ್ಪ ಅಡಲ್ ಆಗೈತದು ಪಟ್ಟಿ ಅವನಿಗೆ.
ಇನ್ನೂ ಸ್ವಲ್ಪ ಫೋಲ್ಡ್ ಮಾಡೋದು.
ಹಾ, ಹಂಗೆ ಕಾಣಬಾರ್ದು.
ಕೈ ಬಿಡಿ.
ಇರ್ಲಿಕ್ಕಿಷ್ಟು.
ಅಳಸ ಆಗ್ಯದ.
ಹಾಂ,
ಅದು ಜಾಸ್ತಿನೇ ಸರಿ ಮಾಡಿಲ್ಲ, ತೆಗಿಯೋದು.
ಹ್ಞೂ, ಮ್ಯಾಗ ಹೇಳ್ಕೊಬಿಡ, ಕೆಳಗೆ ಬಿಡ್ಲಿ, ಇಟ್ಟಿರ್ಲಿ.
ಹಾ
ರೈಟ? ನಿಂಗ
ರೈಟ್ ಅಣ್ಣ,
ಕರೆಕ್ಟ್ ಆಗ್ಯದ.
ಹಾಂ
ನಾನು ಚಲೋ ಇದ್ದೇನೆ.
ಹಾ
ಕರೆಕ್ಟಾ?
ಹಾ
ಚಂದ ಆಗ್ಯದ.
ದೂರಿಗೆ ಪಡ ಅನ್ಸುತ್ತದೆ.
ಸಾಕು.
ಹಾಂ, ರೆಡಿ ಏನ್ರಪ್ಪ?
ರೆಡಿ ಅಣ್ಣ,
ನೋಡ್ಬೋದು ನೀವು ಸ್ನೇಹಿತರೆ, ಮೂರು ಜನಕ್ಕೆ ನಾ ಈಗ ಬಟ್ಟಿ ಕಟ್ಟೀನಿ, ಕಣ್ಣಿಗೆ ಬಿಳಿ ಬಟ್ಟಿ ಕಟ್ಟೀನಿ. ಸೊ ಇವರು ಈ ಒಂದು ಬಟ್ಟಿ ಕಟ್ಕೊಂಡು ನಾ ಏನು ಹೇಳ್ತೀನಿ ಅದನ್ನೆಲ್ಲ ಮಾಡ್ತಾರ. ಸೊ ನೋಡೋಣ ಅಂತ ಬರ್ರಿ. ನಾವೀಗ ಮೂರು ಜನಕ್ಕೆ ಬಟ್ಟಿ ಕಟ್ಟೀವಿ, ನಿಮ್ಮ ಎದುರೇ ಬಟ್ಟಿ ಕಟ್ಟಿ ತೋರಿಸಿದ್ದೀನಿ. ರೆಡಿ ಏನ್ರಪ್ಪ ಮೂರು ಜನ?
ರೆಡಿ.
ಹಾ, ಫಸ್ಟಿಗೆ ನಾ ಇವ್ರಿಗೆ ಏನಂತಂದ್ರೆ ಒಂದು ಒಂದಷ್ಟು ಕಾರ್ಡ್ಸ್ಗಳನ್ನ ತೋರಿಸ್ತೀನಂತ ನೀವು ನೋಡ್ಬೋದು.
ಅಲ್ಲಿ ಯೂಟ್ಯೂಬ್ದವ್ರು ಬಂದಾರ ಆಮೇಲೆ.
ಸೊ ಮೊದಲಿಗೆ ನಾ ಈ ಹುಡುಗನಿಗೆ ತೋರಿಸ್ತೀನಂತ, ಅದನ್ನ ಫೋಟೋ ಕೊಡ್ತೀನಿ, ನೀವು ನೋಡ್ಬೋದು.
ಮೈಕ್.
ನೋಡು,
ಸುದೀಪ್ ಸುದೀಪ್
ಹಾ, ಪರ್ಫೆಕ್ಟಾ? ಕರೆಕ್ಟಾ?
ಕರೆಕ್ಟ್.
ಏನೂ ಮಿಸ್ಟೇಕ್ ಇಲ್ಲ.
ಹ್ಞೂ,
ನೋಡ್ಬೋದು ನೀವು, ನಾ ಕೊಟ್ಟಿರ್ತಕ್ಕಂಥ ಫೋಟೋ ಯಾವುದು? ಸುದೀಪನ್ ಫೋಟೋನೇ ಕೊಟ್ಟಿದ್ದೆ. ಸೊ ಇನ್ನೊಬ್ಬ ಹುಡುಗನಿಗೆ ಕೊಡ್ತೀನಿ ನಾನೀಗ.
ಫೋಟೋ ಈ ಕಡೆ ಐತಿ.
ನಾನೆಲ್ಲ ಗೊತ್ತು.
ಗಂಗಾರಿ.
ಗಂಗಾ, ಕರೆಕ್ಟ್ ಅದ?
ಸರಿ.
ನೋಡ್ಬೋದು ನೀವು, ಅದೇ ಫೋಟೋ ಅದ. ನೆಕ್ಸ್ಟು ಈ ಹುಡುಗನಿಗೆ ಕೊಡ್ತೀನಿ, ಏನದ ನಿಮಗೆ ತೋರಿಸ್ಲತ್ತೀನಿ ನೋಡ್ರಿ ನೀವು.
ನವಿಲು.
ಪಕ್ಕ ನೋಡ್ರಿ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ ಹೇಳ್ತಾರಂತಂದ್ರೆ
ಹ್ಮ್. ಗಣೇಶ್.
ಪಕ್ಕ
ಹ್ಮ್.
ಗಣೇಶ್ ಫೋಟೋ.
ಸ್ಕ್ಯಾನ್ ಮಾಡ್ಕೊ ಕೈಯಿಂದ.
ದೂರಿಂದ ಸ್ಕ್ಯಾನ್ ಮಾಡಲ್ಲ.
Fifty eight.
Correct ಅದ. ಸೊ ಈ ವಿದ್ಯೆಗೆ ತಕ್ಕಂತೆ
ಗಾಂಧಾರಿ.
ಪಕ್ಕನಾ?
ಅಕ್ಕ ಅಕ್ಕ.
ಹಾಂ. ಸೊ ಇದೆಲ್ಲ ಹೆಂಗೆ ಗೊತ್ತಾಗ್ತದೆ ನಿಮ್ಗೆ? ಇದು ಫೋಟೋ ನೋಡದೆ ಹೆಂಗೆ ಗೊತ್ತಾಯ್ತು ನಿನಗೆ?
ನಾವು ಇದ್ರೊಳಗಿಂದ ಸ್ಕ್ಯಾನ್ ಮಾಡ್ಕೋತೀವಣ್ಣ.
ಹಾಂ
ಕಾರ್ಡ್ ಇರ್ತಾವಲ್ಲ, ಅದ್ರ ಒಳಗ ಏನೇನ್ ಅದ, ಯಾವ ನಂಬರ್ಸ್ ಅದಾವ, ಇನ್ನು ಯಾರು ಅದಾರ ಅಂತ ನೋಡಿ ಕಳ್ಸಿಂದ ಸ್ಕ್ಯಾನ್ ಮಾಡ್ತೀವಿ.
ಹಾಂ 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 ಹಾಂ
ಅವಾಗ ಸ್ವಲ್ಪ ತನಕ ಜರ ಲೇಟ್ ಆಗ್ತಿತ್ತು, ಈಗ ಜರ ಫಾಸ್ಟ್ ಆಗೈತಿ.
ಫಾಸ್ಟ್ ಆಗ್ತದೆ. ಇದು ಏನದನ್ನು ತೋರಿಸ್ತಿದ್ದೀನಿ. ಸೊ ಇದೇನಪ್ಪ ಹೇಳು?
ಸ್ಕ್ಯಾನ್ ಮಾಡ್ಕೊ, ಒಮ್ಮೆ ಸ್ಕ್ಯಾನ್ ಮಾಡು.
ಹ್ಞೂ ಸ್ಕ್ಯಾನ್ ನೋಡ್ರಿ ನೋಡ್ರಿ,
ಜರ ದೂರ ಇಡ್ರಿ.
ದೂರ ಇಡು.
ಕಣ್ಣಿಂದೇ ಸ್ಕ್ಯಾನ್ ಮಾಡ್ತಿದ್ದಾನೆ, ಕೈಯಿಂದೇ ಸ್ಕ್ಯಾನ್ ಮಾಡ್ತಿದ್ದಾನವ.
Eighty eight.
ಪಕ್ಕ? ಹಾಂ, ಏಯ್ಟಿ ಏಯ್ಟ್ ಅದ.
ಸರ್ ಮೂರು ಜನರು ಹುಡುಗರ ಕೈಯಾಗ ಒಂದೊಂದು.
ಹಾಂ,
ಅವ್ರ ಕಡೆ
ನಿಮಗೆ ತೋರಿಸ್ತಿದ್ದೀನಿ
ಸ್ಕ್ಯಾನ್ ಮಾಡು.
ಸ್ಕ್ಯಾನ್.
ಚಮಚ ಚಮಚ.
ಹಾಂ, ಪಕ್ಕ. ನಾ ಇನ್ನೂ ಅವನ ಸನಿನೇ ಒಯ್ದಿಲ್ರಿ, ಇದು ಆಲ್ರೆಡಿ ಹೇಳತ್ತನ. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇನ್ನೊಂದು ನೋಟು.
ನೋಟ್ ಮ್ಯಾಗಿನ ನಂಬರ್.
ಹಾಂ, ಇದು ಅವ್ರ ಪೇರೆಂಟ್ಸ್ ಕೊಡ್ಲತ್ತಾರ, ಅದ್ರ ನಿಮ್ಗೆ ಅನುಮಾನ ಇರ್ಬೋದು, ನಂದೇ ನೋಟ್ ಕೊಡ್ತೀನಿ.
ಏ, ಅದ್ರ ಬಗ್ಗೆ ಇಲ್ಲ ನೋಡಿ, ಅವ್ರೇನ್ ಪ್ರಿಂಟ್ ಮಾಡ್ತಾರೆ.
ಇಲ್ಲ,
ಇಲ್ಲ ಇಲ್ಲ, ಅಂದ್ರೆ ಅನುಮಾನ ಕ್ಲಿಯರ್ ಆಗಲಿ ಅಂತ.
ಎಲ್ಲರ ಕೈಯಾಗ ಒಂದೊಂದು ಕೊಡು.
So
Two hundred
Hundred rupees note.
two hundred rupees note.
Six four two zero five two five four. Ten rupees note.
numbers, note number.
Nine four three one four nine.
ಹಾಂ
One one six six nine two.
ಹಾಂ,
ಉಲ್ಟಾ ಹಿಡ್ದು ಹೇಳತ್ತ ನೋಡು, ಅಷ್ಟು ದೂರ ಹಿಡ್ದು ಹೇಳತ್ತ.
Six four six four two zero five four one one six six nine two.
ಇನ್ನೊಮ್ಮೆ ನಾ ಬೇರೆ ನೋಟ್ ಕೊಡ್ತೀನಿ. ನಿಮ್ದು ಅಮೌಂಟ್ ತಗೋರಿ, ಎಷ್ಟು ಎಷ್ಟದ ನೋಡ್ರಿ, ಕರೆಕ್ಟ್ ಅದ ರೀ.
ಹಾಂ,
ಬೇರೆ ನೋಟ್ ಕೊಡ್ತೀನಿ ಅವರಿಗೆ, ಒಟ್ಟಿಗೆ ಹೇಳ್ಬೇಕಾ?
ಅವ್ರು ಹೇಳಂದಾಗೆ ಹೇಳಷ್ಟೇ.
ಹಾಂ
ನೀನು ಅಡ್ವಾನ್ಸ್ ಹೇಳ್ಬಿಡ್ಬೇಕು ಎಲ್ಲರೂ ಅವ್ರು ಹೇಳ್ಬೋದು.
Five rupees coin.
ಒಟ್ಟಿನಾಗ ಎರಡು ಒಂದೇ ಸರಿ ಹೇಳು.
ಹ್ಞೂ, ಇಲ್ಲಿಂದ.
ಫಸ್ಟ್ ಒಬ್ಬೊಬ್ರಿಗೆ ಕೇಳು.
Twenty rupees note.
ಹಾಂ, ನೋಟ್ ನಂಬರ್ ಏನದ?
Five rupees coin.
Nine one three eight nine one three eight six two.
ಹ್ಞೂ, ನೆಕ್ಸ್ಟ್ ನೀ
Five rupees coin.
Five rupees ಪಕ್ಕ. ಹಾಂ, ಮತ್ತೇನೇನು ಐಡೆಂಟಿಫೈ ಮಾಡ್ಬೋದು ಈ ನೋಟ್, ಈ ಕಾಯಿನ್ ಮ್ಯಾಗ?
Two hundred nine four three one four nine.
Note number ನೋಡ್ಬೋದು. ಇನ್ನೊಮ್ಮೆ ನೋಟ್ ನಂಬರ್ ಎಕ್ಸ್ಪ್ಲೈನ್ ಮಾಡಿ.
ಇನ್ನೊಂದ್ಸಲ.
ಇನ್ನೊಂದ್ಸಲ.
ಇನ್ನೊಂದ್ಸರಿ ನಂಬರ್.
ಆ ಕಡೆ ಅವ್ನು ಕಡೆ ಸರ್, ನೋಟ್ ಅವ್ನ ಕಡೆ.
ಏನು ಸರ್ ಇದು ರೀ?
Note number.
Nine nine four three one four nine. ಇಲ್ರಿ, one zero two one zero two zero ಅಂತದ್ರಿ.
ನಂಬರಾ?
ಹಾಂ ರೀ.
ಕಾಯಿನ್ ಮಾಡಿ.
ಒಂದು ನಿಮಿಷ.
ಹತ್ತೊಂಬತ್ತು ಇಪ್ಪತ್ತು one zero two zero correct. ಹತ್ತೊಂಬತ್ತು ಇಪ್ಪತ್ತಾದರೆ ಅದು
ಹಾಂ, ನನಗೆ ಕಾಣಿಸ್ಲಿಲ್ಲ, ಆದ್ರೆ ಅವನಿಗೆ ನೋಡ್ರಿ ಅದು ಎಷ್ಟು ಸಣ್ಣ ಇದ್ರೊಳಗೆ ಬರ್ದಿದೆ ನೋಡ್ರಿ. ನೋ ಈ ಈ ಕಾಯಿನ್ ಮ್ಯಾಗ ಇಲ್ಲ ನೋಡು, ಈ ಕಾಯಿನ್ ಮ್ಯಾಗ ಹೇಳಿ ಇನ್ನೊಮ್ಮೆ.
One zero two zero.
One zero ನೋಡ್ಬೋದು ನೀವು ಎಷ್ಟು ಸೂಕ್ಷ್ಮ ಅದ ಇದು, ನನಗೆ ಕಣ್ಣಿಗೆ ಕಾಣಲಿಲ್ಲ.
two zero.
ಸೊ ಆ ಹುಡುಗ ಹೇಳತ್ತನ. ಇನ್ನೊಮ್ಮೆ ನಂಬರ್ ಹೇಳಿ, ಏನದ? One zero Two zero.
two zero.
So ಇದು ಕರೆಕ್ಟು. ನೆಕ್ಸ್ಟ್ ಈಗ ಇನ್ನೊಂದು ಟಾಸ್ಕ್ ಕೊಡ್ತೀನಂತ ನಾನು. ಏನಪ್ಪ ಅಂತಂದ್ರೆ ಕಲರ್ ಐಡೆಂಟಿಫೈ ಮಾಡ್ತಾರೆ. ಸೊ ಕೆಲವೊಬ್ಬರಿಗೆ ಕಣ್ಣಿದ್ರು ಬ್ಲೈಂಡ್ನೆಸ್ನಿಂದ ಕಲರ್ ಐಡೆಂಟಿಫೈ ಮಾಡ್ಲಿಕ್ಕಾಗಲ್ಲ. ಅಂಥ ಸಂದರ್ಭದೊಳಗೆ ಈ ಒಂದು ಏನು ಕಲರ್ ರೆಕಗ್ನೈಸ್ ಮಾಡೋದಿದೆಯಲ್ಲ, ಸೊ ಅದು ಈಸಿಯಾಗಿ ಮಾಡ್ಬೋದು ಈ ಗಾಂಧಾರಿ ವಿದ್ಯೆ ಕಲ್ತವ್ರು. ಸೊ ನೋಡ್ಬೋದು, ನಾನು ಹಿಡ್ಕೊಂಡಿರ್ತಕ್ಕಂಥ ವಸ್ತು ಯಾವ್ದಂತ ಗೊತ್ತು ನಿಮ್ಗೆ, ಮತ್ತು ಅದ್ರ ಕಲರ್ನು ತೋರಿಸ್ಲತ್ತೀನಂತ. ಒಬ್ಬೊಬ್ಬ ಹುಡುಗ ಕೊಟ್ಟಿರ್ತೀನಿ, ಅವ್ರು ಹೇಳ್ತಾರ ಇಲ್ಲ ನೋಡ್ರಿ ನೀವೇ.
ಇಲ್ಲ, ಅವ್ರು ಹೇಳೋಣ ಹೇಳಿ.
Green.
Purple.
Pink. Green.
ನೋಡ್ರಿ, ನಾ ಕೊಡೋಷ್ಟಿಗೇನೆ ಹೇಳತ್ತಾರ ಅವ್ರು.
ಇದು ವಾಸನೆಯಿಂದ ಬೇಗ ಕಂಡುಹಿಡಿಲಿಕ್ಕೆ ಸಾಧ್ಯ ಅದ. ವಾಸನೆಯಿಂದ ಕಂಡುಹಿಡಿತಾರೆ ಬಣ್ಣಗಳನ್ನು.
ವಾಸನೆಲಿಂದ.
ಹ್ಮ್.
ಅಂದ್ರೆ ಅವ್ರಿಗೆ ಹೆಂಗ
ಅವ್ರಿಗೆ ಡಿಫ್ರೆಂಟ್ ಆದಂತ ಸ್ಮೆಲ್ ಬಂದ್ಬಿಡ್ತದ ವಾಸನೆ. ಇದು ಗ್ರೀನ್ ಸ್ಮೆಲ್, ಇದು ಪರ್ಪಲ್, ಇದು ಪಿಂಕ್, ರೆಡ್, ವೈಟು.
ಹಾ ಹಾ ಈಗ ನಾವು ಬಾಲೆ ಅಂತಲ್ಲ, ಈಗ ಬೇರೆ ಐಟಮ್ ಕೊಟ್ಟರು ಗುರ್ತಿಡಿತಾರೆ, ಬೇರೆ ಐಟಮ್ ಕೊಟ್ರು ಗುರ್ತಿಡ್ತಾರೆ.
ಪರಿಣಿತಿ ಬೇರೆ ಯಾವ್ದು?
ಹ್ಞೂ ಹ್ಞೂ
ಒಬ್ಬೊಬ್ರಿಗೆ ನಾನು ಒಂದೊಂದು ಕೊಡ್ತೀನಂತ.
Green.
Wait wait wait.
Pink.
Hmm Colour ಯಾವ್ದು?
Yellow.
Green.
Pink. Yellow.
Right. ಇನ್ನೊಂದು ಒಬ್ಬ ಹುಡುಗ ಕೊಡ್ತೀನಿ, ಇದು ಏನದಂತ ಫಸ್ಟ್ ಸ್ಕ್ಯಾನ್ ಮಾಡಿ.
ಸ್ಕ್ಯಾನ್ ಮಾಡಲಿ, ಓನ್ಲಿ ಸ್ಕ್ಯಾನ್ ಮಾಡಲಿ ಅದು.
ನೀವು ಹಿಡಿ ಮಾಡಿ, ಕೈಯಲ್ಲಿ ಹಿಡಿಬೇಕಾ?
ಬೇಡ, ಸ್ಕ್ಯಾನ್ ಮಾಡಿ.
ಹಾ, ನಾ ಎದುರು ಹಿಡಿದ್ರೆ ಗುರುತು ಹಿಡಿತಿ. ಹಾ, ರೆಡಿ, ಸ್ಕ್ಯಾನ್.
ಹಾಂ, ಸ್ಕ್ಯಾನ್. ಯಾವ ಕಲರ್ ಇದೆ ಅದು?
ಕಂಫರ್ಟ್ ಅದ್ರಿ.
ಯಾವ ಕಲರ್ ಅದು?
ಕಲರ್
ಬ್ಲೂ.
ಬ್ಲೂ. ಹಾ, ಪಕ್ಕ
ಹೆಸರು ಕೂಡ ಐಡೆಂಟಿಫೈ ಮಾಡ್ದ. ಅಂದರೆ ಅದ್ರ ಇನ್ನೂ ಹತ್ರನೂ ಒಯ್ದಿಲ್ಲ, ಕೈಯಾಗ ಹಿಡ್ದೂ ಇಲ್ಲ.
ಹಾ, ಸ್ಕ್ಯಾನ್ ಮಾಡೋದು.
ಅದು ತಾನಾಗೆ ಕೈ ಕೈಯಲ್ಲೇ ಸ್ಕ್ಯಾನ್ ಆಗ್ತದೆ, ಹಣೆಯಲ್ಲಿ ಸ್ಕ್ಯಾನ್ ಆಗುತ್ತೆ.
ಹಾ,
ಅಂದರೆ ಅವರಲ್ಲಿ ಕೆಲವೊಂದು ನಾಡಿಗಳು ಓಪನ್ ಆಗಿಬಿಟ್ಟವ ಅಂತ ಅರ್ಥ ಆಗ್ತದೆ ಸರ್.
ಅಂದ್ರೆ ನಾವು ಯಾವಾಗ ತಯಾರಿಯಾಗಿರ್ತೀವಿ ಅವಾಗ ರೆಡಿಯಾಗಿರ್ತದ ಅದು.
ಹಾಂ, ಯಾವಾಗ
ಹಾಂ, ರೆಡಿ ಆಗಿರ್ತದೆ.
ಯಾವ ಹರ್ ಟೈಮ್ ರೆಡಿ ಇರ್ತದೆ ಅವ್ರ ಬಳಿ, ಏನು
ಅದು ಕಣ್ಣು ಕಟ್ಟೋದು ಓಪನ್,
ಓಪನ್ ಆಗ್ತದೆ.
ಓಪನ್ ಆಲ್ರೆಡಿ.
ಮೂರನೇ ಕಣ್ಣು ಓಪನ್ ಆಗ್ತದೆ.
ಆ ಒಂದು ಹತ್ತು ದಿನದ ಒಂದು ತರಬೇತಿ ಹತ್ತು ದಿನಕ್ಕಷ್ಟೇ ಆ ಸೀಮಿತ ಆಗಿರಲ್ಲ.
ಹಾ
ಮುಂದೆ ಅವರು ಮನೆಯಲ್ಲೂ ಕೂಡ ಅಭ್ಯಾಸ ಮಾಡಿದಾಗ ಮಾತ್ರ ಪರಿಣಿತರಾಗ್ಲಿಕ್ಕೆ ಸಾಧ್ಯ ಅದ.
ಹಾ ಸತತ ಪ್ರಯತ್ನ
ಹತ್ತು ದಿನ ಮಾಡಿ ಸತತ ಪ್ರಯತ್ನ ಮಾಡ್ಬೇಕು. ಹತ್ತು ದಿನ ಮಾತ್ರ ಮಾಡಿ ಬಹಳ ವಿದ್ಯಾರ್ಥಿಗಳು ಅಷ್ಟಕ್ಕೆ ನಿಲ್ಸ್ಬಿಟ್ಟಿದ್ದಾರೆ. ಮುಂದಕ್ಕೆ ಅವ್ರಿಗೆ ಒಂದು ವೇ ಇಲ್ಲ, ಹಾದಿ ಸಿಕ್ಕಿಲ್ಲ.
ಹಾ ಹಾ
ಇವರು ಒಂದು ಮೂರು ತಿಂಗಳ ಕಂಟಿನ್ಯೂ ಮತ್ತು ಆಗು ಇವು ಮತ್ತೆ ಇವಾಗ ಮಾಡ್ತಿರ್ತಾರ.
ಹಾ
ಸಮಯ ಸಿಕ್ಕಾಗೆಲ್ಲ ಅಭ್ಯಾಸ ಮಾಡ್ತಾ ಇದ್ದಾಗ ಹಾ ಹಾಗಾಗಿ ಬೇಗ ಐಡೆಂಟಿಫೈ ಮಾಡ್ಲಿಕ್ಕೆ, ಯಾವುದನ್ನ ಗುರುತು ಹಿಡ್ಲಿಕ್ಕೆ ಬಹಳ ಸರಳ ಆಗ್ತದೆ.
ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಹಾ ಸೊ ಇದು ನೋಡ್ರೆ ಎಷ್ಟು ಇಂಟ್ರೆಸ್ಟಿಂಗ್ ಅದಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ವಸ್ತುನ ಹುಡ್ಕೊಂಡ್ ಬರ್ತಾರಂತ ಅದನ್ನೂ ಟಾಸ್ಕ್ ಮಾಡೋಣ.
ಆ ವಸ್ತುವಿನ ಅರಿವಿರ್ಬೇಕಷ್ಟೇ ಅವ್ರಿಗೆ, ಏನದು ವಸ್ತು ಅಂತ.
ಹಾ
ಈ ಚಾವಿ ಕೈದ ಖಡ್ಗ ಏನಾರ ಕೊಟ್ಟು
ಫಸ್ಟ್ ನನ್ ನನ್ನ ಬಲ್ಲಿ ಇರೋಂಥದ್ದೇ ಕೊಡ್ತೀನಂತ. ಮೂರು ಜನಕ್ಕೆ ಒಂದೊಂದು ವಸ್ತು ಕೊಡ್ತೀನಿ ನಾನು.
ಅಂದ್ರೆ ಅದು ಯಾರ್ದಂತ ಹೇಳ್ತಾರೆ, ಏನಂತ ಹೇಳ್ತಾರೆ?
ಹ್ಞೂ, ಎಲ್ಲಿರ್ತದ ಅಂತ ಅಂತ ಮುಚ್ಚಿರ್ತಾರೆ, ಮುಚ್ಚಿರ್ಬೇಕು ಅಂತ.
ಹ್ಮ್ ಹ್ಮ್. ಸರ್
ಸ್ಕ್ಯಾನ್ ಮಾಡ್ಕೊಳತ್ತಾನ ಈಗ.
ಸರಿ ಮಾಡ್ಕೊ.
ಸೊ ಇದನ್ನು ಎಲ್ಲಿ ಇಡ್ತೀನಂತ ನಮ್ಗೆ ನಿಮ್ಗೆ ಅಷ್ಟೇ ಗೊತ್ತು, ಅವ್ರಿಗೆ ಗೊತ್ತಿರಲ್ಲ. ಶುರು ಮಾಡಿ ನಿನ್ನ ಟಾಸ್ಕ್. ನಾವು ಯಾವುದೇ ರಿಹರ್ಸಲ್ ಮಾಡಿಲ್ಲ, ಯಾವುದೇ ಮುಂಚಿತವಾಗಿ ರೆಡಿ ಮಾಡಿಲ್ಲ. ಸೊ ಅವನಿಗೆ ಜಸ್ಟ್ ಸ್ಕ್ಯಾನ್ ಮಾಡಿ ಆ ವಸ್ತು ಒಂದು ಜಾಗದೊಳಗೆ ಇಟ್ಟು ಬಂದಿದ್ದು
ಏನು ಇಟ್ಟಿಲ್ಲ ಹುಚ್ಚ ನಾಲ್ಕು.
ನೋಡ್ರಿ. ಅಕ್ಯುರೇಟಾಗಿ ನಾ ಇಟ್ಟಿದ್ದ ನೋಟ್ಬುಕ್ಕೆ ಹುಡ್ಕೊಂಡು ಬಂದಾನ. ಬರೀ ನೆಕ್ಸ್ಟ್ ಇನ್ನ ಇಬ್ಬರು ಅದಾರ, ಇಬ್ರಿ ಇಬ್ರಿಗೆ ತೋರಿಸ್ತೀನಂತ.
ಈಗ
ಸೊ ಇನ್ನೊಬ್ಬ ಹುಡುಗ ಕೊಡ್ತಿದ್ದೀನಿ, ಸ್ಕ್ಯಾನ್ ಮಾಡ್ಕೊ ನೀನು.
ಇದು
ಹೋಗಿ ಪ್ರತೀಕ್ ನೀ.
ನಿನ್ನ ಟಾಸ್ಕ್ ರೆಡಿ, ಹೋಗು ಶುರು ಮಾಡು. ನೋಡ್ರಿ ಎಷ್ಟು ಈಸಿಯಾಗಿ ಕಂಡಿಡ್ದ. ನೆಕ್ಸ್ಟ್ ಮೂರನೇ ಹುಡುಗ, ಆ ಹುಡುಗ ಸ್ವಲ್ಪ ಡಿಫಿಕಲ್ಟ್ ಕೊಡ್ತೀನಿ ಅವನಿಗೆ. ಸ್ಕ್ಯಾನ್ ಮಾಡ್ಕೋ ಕರೆಕ್ಟಾಗಿ. ರೆಡಿ? ನಿನ್ನ ಟಾಸ್ಕ್ ರೆಡಿ, ಶುರು ಮಾಡು. ಸಿದ್ದು ಕರೆಕ್ಟಾಗಿ ಹುಡ್ಕೊಂಡು ಬಂದಾನ. ಸೊ ಇದು ಒಂದಾಯ್ತು. ಮತ್ತು ಇನ್ನೊಂದು ಟಾಸ್ಕ್ ಏನಪ್ಪ ಅಂತಂದ್ರೆ ಬರೆಯೋದಾಗಿರ್ಬೋದು, ಓದೋದಾಗಿರ್ಬೋದು. ಜಸ್ಟ್ ಅವರು ಕಣ್ಣು ಮುಚ್ಕೊಂಡು ಓದ್ತಿರ್ತಾರೆ, ಸ್ಕ್ಯಾನ್ ಮಾಡಿ ಓದ್ತಿರ್ತಾರೆ. ಅದೊಂದು ಟಾಸ್ಕ್ ಮಾಡಿ ತೋರಿಸ್ತೀನಿ ನಿಮ್ಗೆ.